ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸಿಂಹ ರಾಶಿಯವರ ಜೀವನದಲ್ಲಿ ಒಂದು ಸಣ್ಣ ತಪ್ಪು ಕೂಡ ದೊಡ್ಡ ತಪ್ಪಾಗಿ ಪರಿಣಮಿಸುವಂತಹ ಸಮಯ ಇದಾಗಿರೋದ್ರಿಂದ ನೀವು ಬಹಳಷ್ಟು ಬಲಿಷ್ಠ, ನನಗೆ ಯಾರ ಸಹಾಯವೂ ಬೇಡ ಎಂಬ ಅಹಂಕಾರವನ್ನು ಬದಿಗಿಡಬೇಕಾಗುತ್ತೆ. ಸಿಂಹ ರಾಶಿಯವರು ಹೊರಗೆ ನೋಡಿದರೆ ತುಂಬ ಆತ್ಮವಿಶ್ವಾಸಿ, ಧೈರ್ಯವಂತರು, ನಾಯಕತ್ವದ ಗುಣ ಇರುವಂಥವರು. ಆದರೆ ಒಳಗೆ ಅವರು ತುಂಬ ಸಂವೇದನಾಶೀಲರು. ಯಾರಾದರೂ ತಮ್ಮನ್ನು ಕಡಿಮೆ ಅಂದಾಜು ಮಾಡಿದರು ಅಥವಾ ನಿರ್ಲಕ್ಷ್ಯ ಮಾಡಿದರು ಅಥವಾ ಮೋಸ ಮಾಡಿದರೆ ಯಾವತ್ತೂ ಕೂಡ ಅವರು ಕ್ಷಮಿಸೋದಿಲ್ಲ. ಅದು ಮನಸ್ಸಿನಲ್ಲಿ ಆಳವಾಗಿ ಒಂದು ನೋವು ನೀಡುತ್ತೆ ಒಟ್ಟಾರೆಯಾಗಿ. ಆದರೆ ಈ ನೋವನ್ನು ಹೊರಗೆ ತೋರಿಸೋದಿಲ್ಲ. ಅವರ ತಪ್ಪು ಇಲ್ಲೇ ಪ್ರಾರಂಭವಾಗ್ತಾ ಹೋಗುತ್ತೆ. ಅವರು ಹೇಳೋದಿಲ್ಲ ಅಥವಾ ಅಳೋದಿಲ್ಲ, ಸಹಾಯ ಕೇಳೋಲ್ಲ, ನಾನು ಎಲ್ಲವನ್ನ ಒಬ್ಬನೇ ನಿಭಾಯಿಸುತ್ತೇನೆ ಎನ್ನುವಂತಹ ಮೌನವಾಗಿ ಒಳಗೆ ಬೆಂಕಿ ಇಟ್ಟುಕೊಳ್ಳುತ್ತಾರೆ. ಈ ಮೌನವೇ ಮುಂದೆ ಜೀವನದಲ್ಲಿ ದೊಡ್ಡ ಮಟ್ಟದ ಸ್ಫೋಟಕ್ಕೆ ಕಾರಣವಾಗಬಹುದು. ಸಿಂಹ ರಾಶಿಯವರು ಸ್ವಾಭಿಮಾನ ಅಂದರೆ ತುಂಬಾನೇ ಬೆಲೆ ಕೊಡುವಂಥವರು. ಇದಕ್ಕೆ ಮುಖ್ಯ ಕಾರಣ ಅಂದರೆ ಅವರ ಸ್ವಾಭಿಮಾನ. ಸಿಂಹ ರಾಶಿಯವರಿಗೆ ಸ್ವಾಭಿಮಾನ ಅನ್ನೋದು ಉಸಿರಿನಂತೆ. ಯಾರ ಮುಂದೆ ದುರ್ಬಲವಾಗಿ ಕಾಣಿಸಿಕೊಳ್ಳೋದು ಅವರಿಗೆ ಅಸಹ್ಯದ ಕೆಲಸ ಆಗಿರುತ್ತೆ. ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡರೆ ತನ್ನ ಮೌಲ್ಯ ಕಡಿಮೆಯಾಗುತ್ತೆ ಅಥವಾ ನನ್ನನ್ನು ಲೈಟಾಗಿ ತೆಗೆದುಕೊಳ್ತಾರೆ ಅನ್ನೋ ಭಯ ಅವರ ಒಳಗೆ ಸದಾ ಕಾಡುತ್ತಿರುತ್ತದೆ. ಹೌದು ಸಿಂಹರಾಶಿಯವರೇ, ನಿಮ್ಮ ನಡಿಗೆಯಲ್ಲಿ ಒಂದು ರಾಜಕಳೆ ಇರುತ್ತದೆ. ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಶಕ್ತಿ, ನಿಮ್ಮ ಮಾತಿನಲ್ಲಿ ಒಂದು ಗಾಂಭೀರ್ಯ. ಸಿಂಹರಾಶಿ ಅಂದರೆ ಕನ್ನಡಿಯ ಮುಂದೆ ನಿಂತು ತಮ್ಮನ್ನು ತಾವು ಹೊಗಳಿಕೊಳ್ಳೋದು ಮತ್ತು ದೃಢವಾದ ಆತ್ಮವಿಶ್ವಾಸದ ಮುಂದೆ ನಿಂತುಕೊಳ್ಳೋದು ಎನ್ನೋದು ಎಲ್ಲರಿಗೂ ತಿಳಿದೇ ಇರುತ್ತದೆ. ನೀವು ಒಮ್ಮೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಸೋಲಬಹುದು, ಆದರೆ ಖಂಡಿತವಾಗಿ ನೀವು ಗೆಲ್ಲಲು ಹುಟ್ಟಿರುವಂತಹ ವಿಶೇಷವಾದ ವ್ಯಕ್ತಿತ್ವವುಳ್ಳ ಮನಸ್ಸಿನವರು. ಇಂದು ನಿಮ್ಮ ಬದುಕು ನೀವು ಅಂದುಕೊಂಡಂತೆಯೇ ಇದೆಯೋ ಅಥವಾ ಇಲ್ಲವೋ, ಇಡೀ ಜಗತ್ತಿಗೆ ಬೆಳಕು ನೀಡುವ ಸೂರ್ಯ ಕೂಡ ನಿಮ್ಮ ರಾಶಿಯ ಅಧಿಪತಿಯಾಗಿರೋದ್ರಿಂದ ನಿಮ್ಮ ಸ್ವಂತ ಬದುಕಿನಲ್ಲಿ ಏಕೆ ಪದೇ ಪದೇ ಕತ್ತಲೆ ಆವರಿಸುತ್ತಿದೆ? ಅದೆಷ್ಟೋ ಜನರಿಗೆ ಕಷ್ಟ ಬಂದಾಗ ದಾನಶೂರರಂತೆ ಸಹಾಯ ಮಾಡಿದಂತಹ ನಿಮಗೆ ಇವತ್ತು ಯಾರೂ ಕೂಡ ಇಲ್ಲದಂತೆ ಒಂಟಿತನ ಏಕೆ ಕಾಡುತ್ತಿದೆ? ಖಂಡಿತವಾಗಿ ಇದನ್ನು ತಿಳಿದುಕೊಳ್ಬೇಕಂದ್ರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸಿಂಹ ರಾಶಿ ಎಂದರೆ ಕಾಡಿನ ರಾಜ. ಸಿಂಹ ಯಾವ ರೀತಿ ಬದುಕುತ್ತದೋ ಅದೇ ರೀತಿ ನೀವು ಕೂಡ ಜೀವನದಲ್ಲಿ ಉತ್ತಮವಾದ ಮಟ್ಟದಲ್ಲಿ ಯಶಸ್ಸನ್ನು ಪಡೆದುಕೊಂಡು ಬಾಳಬೇಕೆಂದು ದೇವರು ನಿಮ್ಮನ್ನು ಸಿಂಹ ರಾಶಿಯಲ್ಲಿ ಹುಟ್ಟಿರುವಂತೆ ಮಾಡಿದ್ದಾರೆ. ಅವರ ಆಶೀರ್ವಾದ ನಿಮ್ಮ ಜೀವನದಲ್ಲಿ ಒಂದು ಸಹಜವಾದ ಒಂದು ಶಕ್ತಿಶಾಲಿ ಧೈರ್ಯವನ್ನು, ಪ್ರತಿರೂಪವಾದ ಆತ್ಮವಿಶ್ವಾಸವನ್ನು, ಸ್ವಾಭಿಮಾನವನ್ನು ತುಂಬಿ ಕಳಿಸಿದೆ. ಆದರೆ ಏಕೆ ಇಂದು ಬೇರೆಯವರ ಮಾತುಗಳಿಗೆ, ಬೇರೆಯವರ ಇಷ್ಟಕ್ಕೆ ತಕ್ಕಂತೆ ಕೈಗೊಂಬೆಯಾಗಿ ಬದುಕುತ್ತಿದ್ದೀರಾ? ಸಿಂಹರಾಶಿಯವರೇ, ಒಂದು ಕಹಿ ಸತ್ಯವನ್ನು ಇವತ್ತು ಒಪ್ಪಿಕೊಳ್ಳಬೇಕು. ನಿಮ್ಮ ಸಾಮ್ರಾಜ್ಯವನ್ನ ಯಾರೋ ಬಂದು ಕಿತ್ತುಕೊಳ್ಳುತ್ತಿಲ್ಲ ಅಥವಾ ಶತ್ರುಗಳು ನಿಮ್ಮನ್ನು ಸೋಲಿಸುತ್ತಿಲ್ಲ. ಬದಲಾಗಿ ನಿಮ್ಮ ಸಿಂಹಾಸನಕ್ಕೆ ನೀವೇ ಅರಿಯದಂತೆ ಬೆಂಕಿ ಹಚ್ಚಿಕೊಳ್ಳುತ್ತಿದ್ದೀರಾ. ನಿಮ್ಮೊಳಗೆ ಅಡಗಿರುವಂತಹ ಒಂದು ವಿಷದ ಗುಣ ಖಂಡಿತವಾಗಿ ನಿಮ್ಮ ಜೀವನವನ್ನು ಸರ್ವನಾಶ ಮಾಡ್ತಿದೆ.
ನಿಮ್ಮ ಇಡೀ ವ್ಯಕ್ತಿತ್ವವನ್ನು ಭಸ್ಮ ಮಾಡುತ್ತಿದೆ. ಈ ಸಮಯದಲ್ಲಿ ನೀವು ಆ ಒಂದು ಗುಣವನ್ನು ದೂರ ಮಾಡ್ಕೊಳ್ಬೇಕು. ಖಂಡಿತವಾಗಿ ಆ ತಪ್ಪು ಅಂತ ಅಂದರೆ ನಿಮ್ಮ ನೋವನ್ನು ಯಾರ ಹತ್ರನೂ ಕೂಡ ಹೇಳ್ಕೊಳ್ಳೋದಿಲ್ಲ, ಮೌನವಾಗಿ ನೀವೇ ನುಂಗ್ಕೊಳ್ತಿದ್ದೀರಾ. ಖಂಡಿತವಾಗಿ ಈ ಸಮಸ್ಯೆ ಚಿಕ್ಕದಾಗಿರ್ಬೋದು, ಆದರೆ ಮುಂದೆ ದೊಡ್ಡ ದೌರ್ಬಲ್ಯವಾಗಿ ಕಾಣಿಸಿಕೊಳ್ಳುತ್ತೆ. ಅದಕ್ಕಾಗಿ ಪ್ರೀತಿ ಮುರಿದರೂ ಕೂಡ ಮೌನ, ಸ್ನೇಹದಲ್ಲಿ ಮೋಸವಾದರೂ ಮೌನ, ಕೆಲಸದಲ್ಲಿ ಅನ್ಯಾಯವಾದರೂ ಕೂಡ ಮೌನ, ಇದೆಲ್ಲವನ್ನ ಕೂಡ ನೀವು ಮೌನದಿಂದ ಉತ್ತರವನ್ನು ಕೊಡಬೇಕು ಅಂತ ಅಂದ್ಕೊಳ್ತೀರಾ. ಆದರೆ ಈ ಮೌನವೇ ಅವರ ಶತ್ರು ಆಗಿರುತ್ತದೆ. ಮಾತಾಡಿದರೆ ಪರಿಹಾರ ಸಿಗುತ್ತಿತ್ತು, ಮೌನದಿಂದ ಸಮಸ್ಯೆಯ ಒಳಗೆ ಸಮಸ್ಯೆ ಕೊಳೆತು ಹೋಗದಂತೆ ಆಗುತ್ತಿದೆ. ಖಂಡಿತವಾಗಿ ಈ ಸಮಯದಲ್ಲಿ ನೀವು ಈ ಒಂದು ತಪ್ಪು ಸಿಂಹ ರಾಶಿಯವರ ಜೀವನದ ಮೂರು ಪ್ರಮುಖ ಕ್ಷೇತ್ರಗಳ ಮೇಲೆ ನೇರವಾದ ಪರಿಣಾಮವನ್ನು ಬೀರುತ್ತೆ, ನಿಮ್ಮ ಜೀವನವನ್ನು ಹಾಳು ಮಾಡುತ್ತೆ. ನೀವು ಯಾವ ರೀತಿ ಇರ್ತೀರಾ ಅಂತ ಅಂದರೆ, ಖಂಡಿತವಾಗಿ ನನ್ನದೇನು ತಪ್ಪಿದೆ, ನಾನು ಯಾಕೆ ಹೋಗಿ ಕ್ಷಮೆ ಕೇಳಬೇಕು, ನಾನು ಯಾಕೆ ಅವರ ಬಳಿ ಮಾತನಾಡಬೇಕು, ಅವರೇ ಬಂದು ಕ್ಷಮೆ ಕೇಳಲಿ, ಅವರೇ ನಮ್ಮ ಜೊತೆ ಮಾತನಾಡಲಿ. ಈ ರೀತಿಯಾದ ತಪ್ಪು ಕಲ್ಪನೆಯಿಂದ ನಿಮ್ಮ ಜೀವನದಲ್ಲಿ ಹಲವಾರು ರೀತಿಯ ಸಂಬಂಧಗಳನ್ನು, ಹಣ ಮತ್ತು ವಿಶೇಷವಾದ ವ್ಯಕ್ತಿತ್ವವನ್ನು ಕಳೆದುಕೊಳ್ತಿದ್ದೀರಾ. ಸಿಂಹ ರಾಶಿಯವರು ಪ್ರೀತಿಯಲ್ಲಿ ತುಂಬ ನಿಷ್ಠಾವಂತರು, ಆದರೆ ನೋವಾದಾಗ ಅದನ್ನು ಹೇಳದೆ ದೂರವಾಗುತ್ತಾರೆ. ಅವರ ಸಂಗಾತಿಗೆ ತಪ್ಪು ಏನು ಮಾಡಿದೆ ಎನ್ನುವುದೇ ಗೊತ್ತಾಗುತ್ತಿರೋದಿಲ್ಲ. ಅಂತಿಮವಾಗಿ ಸಂಬಂಧ ಮುರಿದು ಬೀಳುತ್ತದೆ. ಅನ್ಯಾಯವಾದಾಗ ಎದುರು ಮಾತನಾಡದೆ ಒಳಗೆ ಕೋಪ ಬೆಳೆಸಿಕೊಳ್ತಾರೆ. ಒಂದು ದಿನ ಆ ಕೋಪ ಸ್ಫೋಟವಾಗಿ ಉದ್ಯೋಗ ಕಳೆದುಕೊಳ್ಳುವ ಮಟ್ಟಕ್ಕೆ ಹೋಗುತ್ತದೆ. ಮಾನಸಿಕವಾಗಿ ಶಾಂತಿ ಕೂಡ ದೂರವಾಗ್ತಾ ಇದೆ. ಮೇಲೆ ನಗುತ್ತಾ ಇರ್ತೀರಾ, ಆದರೆ ಒಳಗಡೆ ನಿದ್ರೆ ಇಲ್ಲ, ಶಾಂತಿ ಇಲ್ಲ, ಒಂಟಿತನ, ಅಸಮಾಧಾನ, ದುಗುಡ ಇವೆಲ್ಲ ನಿಧಾನವಾಗಿ ಅವರನ್ನ ಒಳಗೆ ಒಳಗೆ ಖಾಲಿ ಮಾಡ್ತಿದೆ. ಇದಕ್ಕೆಲ್ಲ ಕಾರಣ ನಿಮ್ಮ ತಪ್ಪು ತಿಳುವಳಿಕೆ ಮತ್ತು ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಕೆಲಸದಲ್ಲೂ ನಾನೇ ಶ್ರೇಷ್ಠ ಎನ್ನುವಂತಹ ದುರಾಭಿಮಾನವಾಗಿರುತ್ತೆ. ಖಂಡಿತವಾಗಿ ಸಿಂಹ ರಾಶಿಯವರ ಶಕ್ತಿ ಅಧಿಕವಾಗಿರುತ್ತೆ. ಈ ಜಗತ್ತಿಗೆ ಬೆಳಕು ನೀಡುವಂತಹ ಸೂರ್ಯ ನಿಮ್ಮ ಅಧಿಪತಿ ಆಗಿರೋದ್ರಿಂದ ನಿಮ್ಮ ವ್ಯಕ್ತಿತ್ವದಲ್ಲಿ ಒಂದು ನೈಸರ್ಗಿಕವಾದ ಆಕರ್ಷಣೆ ಇರುತ್ತದೆ. ಮೊದಲನೇದಾಗಿ ನಿಮ್ಮ ಬಂಗಾರದಂತಹ ಹೃದಯ. ಖಂಡಿತವಾಗಿಯೂ ಕೂಡ ಯಾರಿಗಾದರೂ ಕಷ್ಟ ಅಂತ ನಿಮ್ಮ ಕಣ್ಣ ಮುಂದೆ ಬಂದರೆ ಖಂಡಿತವಾಗಿ ನಿಮ್ಮ ಹತ್ತಿರ ಇರೋದನ್ನೆಲ್ಲ ಅವರಿಗೆ ಕೊಟ್ಟು ಬಿಡ್ತೀರಾ. ದಾನ ಮಾಡೋದ್ರಲ್ಲಿ ಎತ್ತಿದ ಕೈ ಖಂಡಿತವಾಗಿ ಮಿತ್ರರಾಗಿರಲಿ ಅಥವಾ ಶತ್ರುನೇ ಆಗಿರಲಿ, ನಿಮ್ಮ ಸಂಬಂಧಿಕರಾಗಿರಲಿ ಅಥವಾ ಯಾರೇ ಒಬ್ಬ ದೂರದ ವ್ಯಕ್ತಿಯಾಗಿದ್ರೂ ಸಹ ನಿಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡ್ತೀರಾ, ಅದಕ್ಕಿಂತ ಮಿಗಿಲಾಗೆ ಮಾಡ್ತೀರಾ. ಅದೆಷ್ಟೋ ಬಾರಿ ನಿಮ್ಮ ಹತ್ತಿರ ಹಣವಿಲ್ಲದಿದ್ದರೂ ಕೂಡ ಬೇರೆಯವರಿಂದ ಸಾಲ ಮಾಡಿಯಾದರೂ ಬೇರೆಯವರ ಕಷ್ಟವನ್ನ, ಕಣ್ಣೀರನ್ನ ಒರೆಸುವಂತಹ ದೊಡ್ಡದಾದ ಮನಸ್ಸು ನಿಮಗಿರುತ್ತದೆ. ಖಂಡಿತವಾಗಿ ನಿಮ್ಮಲ್ಲಿ ರಕ್ತಗತವಾಗಿ ಬಂದಿರುವಂತಹ ಕೆಲವೊಂದಿಷ್ಟು ವಿಶೇಷವಾದ ಗುಣಗಳು ಕೂಡ ಇದೆ. ಆದರೆ ನಿಮ್ಮ ಜೀವನದಲ್ಲಿ ನಿಮಗೆ ತೊಂದರೆ ಕೊಡ್ತಿರುವಂತಹ ತಪ್ಪು ಅಂದರೆ ನಿಮ್ಮೊಳಗೆ ನಡೀತಿರುವಂತಹ ದೊಡ್ಡ ಯುದ್ಧ, ನಿಮ್ಮ ಮಾತಿನಲ್ಲಿ ಇರ್ತಕ್ಕಂಥ ಬಿರುಸು ಮತ್ತು ಮೌನವಾಗಿ ಶಾಂತಿಯಾಗೋದು, ನಿಮ್ಮ ಆತ್ಮವಿಶ್ವಾಸ. ನೀವು 10 ಜನರ ನಡುವೆ ಇದ್ದಾಗ ಕೂಡ ಯಾರೂ ನಿಮ್ಮನ್ನು ಗುರುತಿಸಬೇಕಿಲ್ಲ. ನಿಮ್ಮ ನಡುಗೆ, ನಿಮ್ಮ ಮಾತುಗಳೇ ಎಲ್ಲರಿಗೂ ಕೂಡ ಉತ್ತರ ಕೊಡುತ್ತದೆ. ನೀವು ಅಂದುಕೊಂಡಿದ್ದನ್ನು ಸಾಧಿಸೇ ತೀರುವಂತಹ ಛಲಗಾರರು, ಎಂದಿಗೂ ಕೂಡ ಸೋಲನ್ನು ಒಪ್ಪಿಕೊಳ್ಳೋದಿಲ್ಲ. ಇದು ನಿಮ್ಮ ರಕ್ತದಲ್ಲೇ ಬಂದಿರುವಂತಹ ವಿಶೇಷವಾದ ಶಕ್ತಿಯಾಗಿದೆ. ಅಷ್ಟೇ ಅಲ್ಲದೆ ನಿಮ್ಮ ನಂಬಿಕೆ ನಿಮ್ಮನ್ನು ಈ ಜಗತ್ತಿನ ಆಚೆಗೂ ಕೂಡ ವಿಜೇತ ಮತ್ತು ಶಕ್ತಿಶಾಲಿಯನ್ನಾಗಿ ಮಾಡ್ತಾ ಹೋಗುತ್ತೆ.
ಈ ರಾಶಿಯವರು ಖಂಡಿತವಾಗಿ ಎಲ್ಲರೂ ಕೂಡ ಒಳ್ಳೆಯದನ್ನು ಬಯಸ್ತಾರೆ, ಒಳ್ಳೆಯದನ್ನು ಮಾಡ್ತಾರೆ. ಯಾರೇ ಕಷ್ಟದಲ್ಲಿದ್ದರೂ ಕೂಡ ಸಹಾಯ ಮಾಡುವಂತಹ ವಿಶೇಷವಾದ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಅಷ್ಟೇ ಅಲ್ಲದೆ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಿ ಕೊನೆಗೆ ಬರೀ ಕೈಯಲ್ಲಿ ನಿಲ್ಲುವಂತಹ ವಿಶೇಷವಾದ ಮನಸ್ಸಿದ್ರೂ ಕೂಡ ಯಾರ ಬಳಿಯೂ ಕೂಡ ನಾನು ಸಹಾಯ ಮಾಡಿದೆ ಅಂತ ಹೇಳಿಕೊಳ್ಳೋದಿಲ್ಲ. ಈ ಒಂದು ವಿಷಯದಲ್ಲಿ ನೀವು ಮಾಡುವಂತಹ ತಪ್ಪುಗಳು ನಿಮ್ಮನ್ನು ಅಡ್ಡದಾರಿಗೆ ತಳ್ಳುತ್ತದೆ. ಅಂದರೆ ನಿಮ್ಮ ತಪ್ಪಿದ್ರೂ ಕೂಡ ತಪ್ಪಿಲ್ಲದೆ ಇದ್ರೂ ಕೂಡ ನೀವು ಅಲ್ಲಿ ತಕ್ಷಣ ಮಾತನಾಡಬೇಕು. ಇಲ್ಲದಿದ್ದರೆ ಮೌನವಾಗಿ ಸಹಿಸಿಕೊಂಡ ಬಂದರೆ ನಿಮಗೆ ಹಂತ ಹಂತವಾಗಿ ಜೀವನದಲ್ಲಿ ಎಲ್ಲವನ್ನ ಕಳೆದುಕೊಳ್ತೀರಾ. ಆದರೂ ಕೂಡ ಈ ಸಮಯದಲ್ಲಿ ಯಾರನ್ನ ನಂಬುವಂತಹ ಸ್ಥಿತಿಯಲ್ಲಿ ನೀವು ಇರೋದಿಲ್ಲ. ಎಲ್ಲರೂ ನಿಮ್ಮನ್ನು ಉಪಯೋಗಿಸಿಕೊಂಡವರು ಅನ್ನೋ ಭಾವನೆ ಇರುತ್ತೆ. ಒಂಟಿತನವೇ ಸುರಕ್ಷೆ ಅನ್ನೋ ತಪ್ಪು ನಂಬಿಕೆ ಕೂಡ ನಿಮ್ಮಲ್ಲಿ ಇರುತ್ತದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಸತ್ಯ ಏನು ಅಂತ ಅಂದರೆ, ಸಿಂಹರಾಶಿಯವರು ಒಬ್ಬರಾಗಿ ಇರಲು ಹುಟ್ಟಿದವರಲ್ಲ. ಅವರು ಬೆಳಗೋದು, ಹೊಳಪೋದು ಮತ್ತು ಪ್ರೇರಣೆ ನೀಡೋದು ಜನರ ಮಧ್ಯೆ ಇದ್ದಾಗ ಮಾತ್ರ. ತಮ್ಮ ನೋವನ್ನು ಹಂಚಿಕೊಂಡಾಗಲೇ ಅವರ ಜೀವನ ಮತ್ತೆ ಬೆಳಕಾಗುತ್ತೆ. ಸಿಂಹರಾಶಿಯವರೇ, ಒಂದು ಮಾತು ನೆನಪಿಟ್ಟುಕೊಳ್ಳಿ, ದುರ್ಬಲತೆ ಅಂದರೆ ಸೋಲು ಅಲ್ಲ, ಸಹಾಯ ಕೇಳೋದು ಅಂದರೆ ಶಕ್ತಿ ಕಡಿಮೆ ಅಂದಲ್ಲ. ನೀವು ಮಾತನಾಡಿದರೆ ಸಂಬಂಧ ಉಳಿಯುತ್ತದೆ, ಸಮಸ್ಯೆ ಪರಿಹಾರವಾಗುತ್ತದೆ, ನಿಮ್ಮ ಒಳಗಿನ ಬೆಂಕಿ ಶಾಂತವಾಗುತ್ತೆ. ನೀವು ಸೂರ್ಯ ಅಂದರೆ ಸೂರ್ಯನಿಗೂ ಕೆಲವೊಮ್ಮೆ ಮೋಡ ಬೆಳಕಾಗುವಂತೆ ಮಾಡುತ್ತದೆ. ಮೋಡಗಳು ಬಂದು ಅವರ ಶಕ್ತಿಯನ್ನು ಕಡಿಮೆ ಮಾಡುವುದಿಲ್ಲ. ಖಂಡಿತವಾಗಿ ಗ್ರಹಣ ಹಿಡಿದ ನಂತರ ಸೂರ್ಯ ಉಜ್ವಲವಾದ ಬೆಳಕನ್ನು ನೀಡ್ತಾನೆ. ಅದೇ ರೀತಿ ಇನ್ನಷ್ಟು ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಈ ಸಮಯದಲ್ಲಿ ಮೌನವೇ ಶಕ್ತಿ ಎಂದು ಭಾವಿಸಬೇಡಿ. ಮಾತು ನಿಮ್ಮ ಔಷಧಿ. ಅಹಂಕಾರ ಬಿಡಬೇಕಾಗುತ್ತೆ. ಸಿಂಹನ ಬದುಕು ಮತ್ತೆ ಸಿಂಹಾಸನಕ್ಕೆ ಏರುವಂತಹ ಸಮಯ ಈಗ ಬರ್ತಾ ಇದೆ. ಒಟ್ಟಾರೆಯಾಗಿ ನೀವು ಎಲ್ಲ ರೀತಿಯ ತಪ್ಪಿನಿಂದ ಮುಂದೆ ಕಲಿಯುವಂತಹ ಪಾಠವನ್ನು ಜೀವನದಲ್ಲಿ ಯಾವಾಗಲೂ ಪ್ರೇರೇಪಣೆಯಾಗಿ ತೆಗೆದುಕೊಳ್ಬೇಕು. ನೀವು ಪ್ರತಿ ಸಲ ಯಾಕೆ ಸೋಲುತ್ತಿದ್ದೀರಾ ಎಂದು ಯೋಚಿಸ್ತಾ ಇರ್ಬೋದು. ಮತ್ತೊಂದು ಕಹಿ ಸತ್ಯ ಅಂದರೆ ತಪ್ಪು ಸ್ವಾಭಿಮಾನ. ನಿಮ್ಮಲ್ಲಿರೋದು ಸ್ವಾಭಿಮಾನ ಎಂದು ನೀವು ನಂಬುತ್ತಿದ್ದೀರಾ, ಆದರೆ ಅದು ಯಾವಾಗ ಅಹಂಕಾರವಾಗಿ ಬದಲಾಗುತ್ತೆ ಎಂಬುದು ನಿಮಗೆ ತಿಳಿಯದೇ ಇಲ್ಲ. ಯಾರಾದರೂ ನಿಮಗೆ ಸಣ್ಣ ಸಲಹೆ ನೀಡಿದರೂ ಕೂಡ ಅದನ್ನು ನೀವು ನನಗೆ ಮಾಡಿದ ಅವಮಾನ ಎಂದು ಭಾವಿಸುತ್ತೀರಾ. ನನಗೆ ಎಲ್ಲ ತಿಳಿದಿದೆ, ನಾನು ಯಾರಿಗಿಂತಲೂ ಕಡಿಮೆ ಇಲ್ಲ ಎನ್ನುವಂತಹ ಒಂದು ದೊಡ್ಡ ಭಾವನೆ ನಿಮ್ಮನ್ನು ಹೊಸದನ್ನು ಕಲಿಯೋದ್ರಿಂದ ತಡೀತಾ ಇದೆ. ನೀವು ರಾಜನಂತೆ ಇರಬೇಕು ಎನ್ನುವಂತಹ ಹಠದಲ್ಲಿ ನಿಮ್ಮ ಸುತ್ತಲೂ ಇರುವಂತಹ ಕೇವಲ ಎಲ್ಲ ರೀತಿಯ ಜನಗಳನ್ನು ದೂರ ಮಾಡ್ಕೊಳ್ತಿದ್ದೀರಾ. ಖಂಡಿತವಾಗಿ ಸಿಂಹ ರಾಶಿಯವರ ಅಧಿಪತಿ ಸೂರ್ಯ ಆಗಿರೋದ್ರಿಂದ ಸ್ವಾಭಿಮಾನ, ಆತ್ಮಗೌರವ, ನಾಯಕತ್ವ, ನಾನು ಯಾರಿಗೂ ಕೂಡ ಕಡಿಮೆ ಇಲ್ಲ ಅನ್ನುವಂತಹ ಶಕ್ತಿ. ಸೂರ್ಯನ ಶಕ್ತಿ ಜಾಸ್ತಿ ಇರೋದ್ರಿಂದ ಸಿಂಹ ರಾಶಿಯವರಿಗೆ ಸ್ವಾಭಿಮಾನ ಮತ್ತು ಅಹಂಕಾರವಾಗಿ ಕೆಲವೊಮ್ಮೆ ಬದಲಾಗ್ತಾ ಹೋಗುತ್ತೆ. ಒಳಗಿನ ಭಯವನ್ನು ಮುಚ್ಚಿಕೊಳ್ಳೋದು. ಸಿಂಹ ರಾಶಿಯವರು ಹೊರಗೆ ಸ್ಟ್ರಾಂಗ್ ಆಗಿ ಕಾಣಿಸಿಕೊಳ್ತಾರೆ, ಆದರೆ ಒಳಗೆ ಅವರಿಗೆ ಭಯ ತುಂಬ ಇರುತ್ತೆ. ಅಂದರೆ ಯಾರನ್ನಾದರೂ ಕಳೆದುಕೊಳ್ತೀನಿ ಅನ್ನೋ ಭಯ, ಉದ್ಯೋಗದಲ್ಲಿ ಭಯ, ಅಥವಾ ಮನಸ್ಸಿನಲ್ಲಿ ಯಾವುದೋ ರೀತಿಯ ಗೊಂದಲಗಳನ್ನು ಸೃಷ್ಟಿ ಮಾಡ್ಕೊಳ್ಳೋದು, ಇದೆಲ್ಲದಕ್ಕೂ ಕಾರಣ ಅಹಂಕಾರ. ನೀವು ಅಹಂಕಾರದಲ್ಲಿ ಮಾತನಾಡುವ ಮಾತುಗಳು ಬೇರೆಯವರಿಗೆ ತಪ್ಪಾಗಿ ಅರ್ಥವಾಗುತ್ತೆ, ಖಂಡಿತವಾಗಿ ಸಂಬಂಧಗಳು ಹಾಳಾಗುತ್ತೆ. ನಿಮ್ಮನ್ನು ಯಾರಾದರೂ ಲೈಟಾಗಿ ತೆಗೆದುಕೊಳ್ತಾರಾ ಎನ್ನುವಂತಹ ಭಯ ಕೂಡ ಇರುತ್ತೆ. ನನ್ನ ಮೌಲ್ಯ ಕಡಿಮೆ ಆದರೆ ಏನು ಮಾಡಬೇಕು ಎನ್ನುವಂತಹ ಇದು. ಈ ಭಯಗಳನ್ನೆಲ್ಲ ಮುಚ್ಚಿಡಲು ಅವರು ಬಳಸುವಂತಹ ಅಸ್ತ್ರ ಅಂದರೆ ಅಹಂಕಾರ ಎಂಬ ಕವಚ.
ಹಾಕಿಕೊಳ್ತಾರೆ. ಅದು ರಕ್ಷಣೆಯಾಗಿದೆ, ದುಷ್ಟತನ ಅಲ್ಲ. ಖಂಡಿತವಾಗಿ ಗೌರವವೇ ಜೀವನ. ಸಿಂಹ ರಾಶಿಯವರಿಗೆ ಪ್ರೀತಿ ಬೇಕು, ಆದರೆ ಅದಕ್ಕಿಂತ ಹೆಚ್ಚು ಗೌರವ ಬೇಕು. ಯಾರಾದರೂ ಮುಂದೆ ಇವರು ಕಡಿಮೆ ಮಾತನಾಡಿದರೆ, ನಿರ್ಲಕ್ಷ್ಯ ಮಾಡಿದರೆ, ಮೌಲ್ಯ ಕೊಡದೆ ಹೋದರೆ ಅದೇ ಕ್ಷಣದಲ್ಲಿ ಇವರ ಅಹಂಕಾರ ಹೊರಬರುತ್ತದೆ. ನನ್ನ ಮೌಲ್ಯ ಗೊತ್ತಿದ್ದು ಈ ರೀತಿಯಾಗಿ ಮಾಡ್ತಿದ್ದಾರೆ ಎನ್ನುವಂತಹ ನೋವು ಅವರನ್ನು ದೂರ ಮಾಡುವಂತೆ ಮಾಡುತ್ತೆ. ಸಿಂಹ ರಾಶಿಯವರು ಜನ್ಮದಿಂದಲೇ ಲೀಡರ್ಶಿಪ್ಪನ್ನು ಹೊತ್ತುಕೊಂಡು ಹುಟ್ಟಿರುವಂತಹ ಜನರು ಗಟ್ಟಿಯಾಗಿ ನಿಲ್ಲಬೇಕು. ಈ ನಾಯಕತ್ವ ನನ್ನ ಮಾತು ನನ್ನದೇ ಸರಿ ಎನ್ನುವಂತಹ, ನಾನೇ ತಪ್ಪಾಗೋದಿಲ್ಲ ಎನ್ನುವಂತಹ ಭಾವನೆಗೆ ಹೋಗುತ್ತದೆ. ಅಲ್ಲೇ ನೀವು ದುರಹಂಕಾರವನ್ನು ಪಡೆದುಕೊಳ್ಳೋದು. ಸಿಂಹ ರಾಶಿಯವರು ನೋವಾದಾಗ ಅಳೋದಿಲ್ಲ, ಅವರು ಮೌನವಾಗ್ತಾರೆ ಅಥವಾ ಗಟ್ಟಿಯಾಗುತ್ತಾರೆ. ಈ ಗಟ್ಟಿತನವನ್ನು ಜನರು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ನಿಜಕ್ಕೂ ಅದು ನೋವಿನ ಪ್ರತಿಕ್ರಿಯೆಯೇ ಆಗಿರುತ್ತದೆ. ಸತ್ಯವೇನೆಂದರೆ ಸಿಂಹ ರಾಶಿಯವರು ದುಷ್ಟತನದಿಂದ ಬಂದದ್ದಲ್ಲ. ಸ್ವಾಭಿಮಾನ ಮತ್ತು ಗೌರವದ ಹಸಿವು ಒಳಗಿನ ಸಂವೇದನಾಶೀಲತೆಯನ್ನು ಮುಚ್ಚಿಕೊಳ್ಳುವಂತಹ ಕವಚವಾಗಿರುತ್ತದೆ. ಅವರು ಪ್ರೀತಿಯನ್ನ ಗೌರವವನ್ನ ಒಟ್ಟಿಗೆ ಪಡೆದರೆ ಸಿಂಹರಾಶಿಗಿಂತ ಮೃದುವಾದ ಹೃದಯ ಯಾರಿಗೂ ಕೂಡ ಇರೋದಕ್ಕೆ ಸಾಧ್ಯವಿಲ್ಲ. ಖಂಡಿತವಾಗಿ ಜನರಿಗೆ ಸಹಾಯ ಮಾಡುವಂತಹ ಉತ್ತಮವಾದ ಮನಸ್ಸು ನಿಮ್ಮಲ್ಲಿದೆ. ಮೊದಲು ನಿಮ್ಮ ಸಾಮ್ರಾಜ್ಯವನ್ನು ಸದೃಢಪಡಿಸಿಕೊಳ್ಳಬೇಕು. ಆವಾಗ ಮಾತ್ರ ನೀವು ಸಾವಿರಾರು ಜನಕ್ಕೆ ರಕ್ಷಿಸಲು ಸಾಧ್ಯವಾಗುತ್ತೆ. ನನಗೆಲ್ಲ ತಿಳಿದಿದೆ ಎನ್ನುವಂತಹ ಗೋಡೆ ಕೆಡವಬೇಕಾಗುತ್ತೆ. ಖಂಡಿತವಾಗಿ ಸಿಂಹ ರಾಶಿಯವರ ಅತಿ ದೊಡ್ಡ ವಿಜಯ ಅಂದರೆ ನೀವು ವಿನಯವನ್ನು ಕಲಿತುಕೊಳ್ಬೇಕು. ನಿಜವಾದ ಜ್ಞಾನಿ ಯಾವಾಗಲೂ ಕಲಿಯಲು ಸಿದ್ಧನಾಗಿರ್ತಾನೆ. ಜಗತ್ತಿನ ಎಂತಹ ಸಣ್ಣ ವ್ಯಕ್ತಿಯಿಂದಲೂ ಕೂಡ ನೀವು ಕಲಿಯುವುದು ಇದ್ದೇ ಇರುತ್ತದೆ. ಹೊಸ ತಂತ್ರಜ್ಞಾನ, ಹೊಸ ಆಲೋಚನೆಗಳು ಮತ್ತು ಬದಲಾಗುತ್ತಿರುವಂತಹ ಕಾಲಕಾಲಕ್ಕೆ ನಿಮ್ಮನ್ನು ನೀವು ಅಪ್ಡೇಟ್ ಮಾಡಿಕೊಳ್ಬೇಕು. ನಿಮ್ಮ ಹಳೆಯ ಸಕ್ಸಸ್ ಸ್ಟೋರಿಗಳನ್ನೇ ಹೇಳುತ್ತಾ ಕೂರಬೇಡಿ. ಹೊಸ ಸಕ್ಸಸ್ಸನ್ನು ನೀವು ಪಡೆದುಕೊಳ್ಳೋದಕ್ಕೆ ಹಲವಾರು ರೀತಿಯ ಮುಂದೆ ಹೆಜ್ಜೆಗಳನ್ನು ಇಡಬೇಕಾಗುತ್ತೆ. ಕಲಿಯೋದನ್ನು ನಿರಂತರವಾಗಿ ಮಾಡ್ತಾ ಇರಬೇಕಾಗುತ್ತೆ. ಖಂಡಿತವಾಗಿ ವಿನಯ ಇದ್ರೆ ಮಾತ್ರ ಲಕ್ಷ್ಮಿ ನೆಲೆಸುತ್ತಾಳೆ ಎಂಬುದನ್ನು ನೆನಪಿಡಬೇಕು. ಈಗೋ ಎನ್ನುವ ಶತ್ರುವನ್ನ ಗೆದ್ದ ದಿನವೇ ಈ ಜಗತ್ತಿನಲ್ಲಿ ನಿಮ್ಮನ್ನ ಸೋಲಿಸದ ಶಕ್ತಿ ಯಾರಿಗೂ ಕೂಡ ಇರೋದಿಲ್ಲ. ಸೂರ್ಯನ ತೇಜಸ್ಸು ನಿಮ್ಮ ಮುಖದಲ್ಲಿ ಮತ್ತೆ ಕಾಣಿಸಿಕೊಳ್ಳುತ್ತೆ. ನಿಮ್ಮ ವ್ಯಕ್ತಿತ್ವ ಎಷ್ಟು ಪ್ರಭಾವಶಾಲಿಯಾಗಿರಬೇಕು ಅಂದ್ರೆ ಹಿಂದೆ ನಿಮ್ಮನ್ನು ತುಳಿದವರೇ ಬಂದು ನಿಮ್ಮ ಮುಂದೆ ತಲೆ ತಗ್ಗಿಸಿ ನಿಲ್ಲಬೇಕು. ಅಂತಹ ಅದ್ಭುತ ಶಕ್ತಿ ನಿಮ್ಮಲ್ಲಿದೆ. ಸಿಂಹ ರಾಶಿಯವರೇ, ಈ ಸಮಯದಲ್ಲಿ ಸತ್ಯಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದಕ್ಕೆ ಸಾಧ್ಯ ಮಾಡಿಕೊಳ್ಬೇಕು. ಖಂಡಿತವಾಗಿ ಆ ಸತ್ಯಗಳನ್ನ ಅರಗಿಸಿಕೊಳ್ಳೋದು ಸುಲಭವಲ್ಲ. ಆದರೂ ಕೂಡ ನೀವು ರಾಜನಾಗಲು ಸಾಧ್ಯತೆ ಇರುವಂತಹ ಕೆಲವೊಂದಿಷ್ಟು ಸತ್ಯವನ್ನ ನೀವು ಒಪ್ಪಿಕೊಳ್ಳಲೇಬೇಕಾಗಿರುತ್ತೆ. ನಿಮ್ಮನ್ನ ತುಳಿದವರು, ನಿಮ್ಮನ್ನ ಅಸಡ್ಡೆ ಮಾಡಿದವರು, ನಿಮ್ಮನ್ನ ನೋಡಿ ನಕ್ಕವರು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಈಗ ನಿಮ್ಮ ಮುಂದೆ ಮಂಡಿ ಊರುವಂತಹ ಕಾಲ ಬರುತ್ತೆ. ಸೂರ್ಯನಿಗೆ ಗ್ರಹಣ ಹಿಡಿದಾಗ ಅಲ್ಪ ಕಾಲ ಕತ್ತಲೆ ಇರಬಹುದು, ಆದರೆ ಸೂರ್ಯ ಎಂದಿಗೂ ಕೂಡ ತನ್ನ ತೇಜಸ್ಸನ್ನ ಕಳೆದುಕೊಳ್ಳೋದಿಲ್ಲ. ನಿಮ್ಮಲ್ಲಿರುವಂತಹ ರಾಜಕಳೆ ಮತ್ತೆ ಹೊರತೆಗೆಯಬೇಕಾಗುತ್ತೆ. ನಿಮ್ಮ ವಿನಯವೇ ನಿಮ್ಮ ಸಿಂಹಾಸನವಾಗಿರುತ್ತದೆ. ಸಿಂಹ ರಾಶಿಯವರೇ, ನಿಮ್ಮ ಪರಿಶ್ರಮವೇ ನಿಮ್ಮ ಕಿರೀಟವಾಗಿರಲಿ. ಇಂದಿನಿಂದಲೇ ಹೊಗಳುವವರನ್ನ ಬಿಟ್ಟು ನಿಮ್ಮ ಜೀವನದ ಗಡಿಯಿಂದ ಹೊರಹಾಕಿ ಸತ್ಯ ಹೇಳುವವರನ್ನ ಅಪ್ಪಿಕೊಳ್ಳಿ. ಆಗ ನೋಡಿ ನಿಮ್ಮ ವ್ಯಕ್ತಿತ್ವ ಎಷ್ಟು ಪ್ರಭಾವಶಾಲಿಯಾಗಿರುತ್ತೆ ಅಂದ್ರೆ ಹಿಂದೆ ನಿಮ್ಮನ್ನ ಮೋಸ ಮಾಡಿದವರೇ ನಿಮ್ಮ ಯಶಸ್ಸನ್ನ ಕಂಡು ಅಸೂಯೆ ಪಡುತ್ತಾರೆ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳು ದುಃಖಗಳು ದೂರವಾಗುವಂತಹ ಸಮಯ ಇದಾಗಿದೆ. ನೀವು ಮತ್ತೆ ಸಿಂಹಾಸನವನ್ನ ಹೇರಿ ಎಲ್ಲ ರೀತಿಯ ರಾಜ್ಯಭಾರವನ್ನ ಮಾಡೋದಕ್ಕೆ ಮುಂದಾಗ್ತೀರಾ. ನಿಮ್ಮ ಕುಟುಂಬದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಮಾತಿಗೂ ಗೌರವ ಕೊಡಿ, ಬೆಲೆ ಕೊಡಿ.
ಅವರ ಪ್ರತಿಯೊಂದು ಮಾತು ನಿಮ್ಮ ಮುಂದಿನ ಹೆಜ್ಜೆಯನ್ನು ಅದ್ಭುತವಾಗಿ ನಿರ್ಮಿಸುವಂತಹ ಶಕ್ತಿಯನ್ನು ಕೊಡುತ್ತದೆ. ಸಿಂಹರಾಶಿಯವರು ಖಂಡಿತವಾಗಿ ಈ ಸಮಯದಲ್ಲಿ ಅನುಸರಿಸಬೇಕಾದಂತಹ ಕೆಲವೊಂದಿಷ್ಟು ಪರಿಹಾರ ಕೂಡ ಇದೆ. ಸಿಂಹರಾಶಿಯವರು ಹುಟ್ಟೋದು ಗೌರವದಿಂದ ಮಾತ್ರ. ಸಿಂಹರಾಶಿಯವರ ಅಭಿಪ್ರಾಯಕ್ಕೆ ಯಾರು ಮೌಲ್ಯವನ್ನು ಕೊಡ್ತಾರೋ, ಅವರ ಸಾಧನೆಯನ್ನು ಯಾರು ಒಪ್ಪಿಕೊಳ್ತಾರೋ ಅಂತಹ ಜಾಗದಲ್ಲಿ ಸಿಂಹವು ಕೂಡ ಮೃದುವಾಗುತ್ತದೆ. ಸಿಂಹರಾಶಿಯವರು ದುರ್ಬಲತೆಯನ್ನು ದೂರ ಮಾಡುತ್ತಾರೆ. ಭಯವಿಲ್ಲದ ವ್ಯಕ್ತಿಗಳ ಮುಂದೆ ಅವರ ದುರಹಂಕಾರ ನಿಲ್ಲೋದಿಲ್ಲ. ನಿನ್ನನ್ನು ಇಷ್ಟಪಡುತ್ತೀನಿ, ಆದರೆ ಇದು ತಪ್ಪು ಶಾಂತವಾಗಿ ಹೇಳಬಲ್ಲವರ ಮುಂದೆ ಸಿಂಹನು ಕೂಡ ತಲೆಬಾಗುತ್ತಾನೆ. ಷರತ್ತುಗಳಿರುವ ಪ್ರೀತಿ ಸಿಂಹರಾಶಿಯವರ ಅಹಂಕಾರವನ್ನು ಹೆಚ್ಚಿಸುತ್ತದೆ. ಆದರೆ ನೀನು ಹೇಗಿದ್ದೀಯೋ ಹಾಗೆ ಒಪ್ಪಿಕೊಳ್ತೀನಿ ಅನ್ನುವಂತಹ ಪ್ರೀತಿ ಸಿಕ್ಕಾಗ ಖಂಡಿತವಾಗಿ ಅವರ ಕವಚ ತಾನೇ ಬಿದ್ದು ಹೋಗುತ್ತದೆ. ಈಗ ಸಿಂಹರಾಶಿಯವರು ಒಂದು ಮಗು ಇದ್ದಂತೆ. ನೋವಿನಿಂದ ಯಾರಾದರೂ ಅವರ ಮೌನವನ್ನು ಅರ್ಥ ಮಾಡಿಕೊಂಡರೆ ಮಾತಾಡದೇ ಇದ್ದರೂ ಕೂಡ ನೋವು ಕಾಣಿಸುತ್ತದೆ. ಅವರು ಖಂಡಿತವಾಗಿ ಒಳ್ಳೆಯ ಹೋರಾಟಗಾರ. ಅವರ ಜೀವನದಲ್ಲಿ ಇರ್ತಕ್ಕಂತಹ ತಪ್ಪು ತೊಂದರೆಗಳು ಎಲ್ಲವೂ ದೂರವಾಗುತ್ತೆ. ಸಿಂಹರಾಶಿಯವರ ಒಡೆಯಬೇಕಾದ ಗೋಡೆ ಖಂಡಿತವಾಗಿ ಅವರ ದುರಹಂಕಾರ ಮತ್ತು ದುರಾಭಿಮಾನ. ಇದು ರಕ್ಷಣೆಗಾಗಿ ಹಾಕಿಕೊಂಡ ಕವಚ. ಪ್ರೀತಿ, ಗೌರವ ಮತ್ತು ಸತ್ಯ ಸಿಕ್ಕಾಗ ಅದು ತಾನೇ ಬಿದ್ದು ಹೋಗುತ್ತದೆ. ಪ್ರೀತಿಯಲ್ಲಿರುವಂತಹ ಸಿಂಹರಾಶಿಯವರ ನಿಜವಾದ ಮುಖ ಖಂಡಿತವಾಗಿ ಅವರು ತಿಳಿದುಕೊಳ್ತಾರೆ. ಈ ಸಮಯದಲ್ಲಿ ಇನ್ನು ಮುಂದೆ ನೀವು ಪ್ರತಿ ಹೆಜ್ಜೆಯನ್ನು ಇಡಬೇಕಾದ್ರೆ ನಿಮ್ಮನ್ನು ನೀವು ನಂಬಿ ಮತ್ತು ಅತಿಯಾದ ಆತ್ಮವಿಶ್ವಾಸ ಬೇಡ. ಎಲ್ಲವೂ ನನಗೆ ಗೊತ್ತು, ಎಲ್ಲ ನನಗೆ ತಿಳಿದಿದೆ, ನಾನೇ ಸರ್ವಶ್ರೇಷ್ಠ ಎನ್ನುವಂತಹ ಮನಸ್ಥಿತಿಯನ್ನು ತೆಗೆದುಹಾಕಿ. ಕಲಿಯೋದಕ್ಕೆ ಪ್ರತಿಯೊಬ್ಬ ಮನುಷ್ಯನಿಂದ ಕೂಡ ಒಂದು ಪಾಠ ಸಿಗ್ತಾ ಹೋಗುತ್ತೆ. ಎಲ್ಲರನ್ನ ಗೌರವಿಸಿ ಮತ್ತು ಈ ಒಂದು ಸಮಯಕ್ಕೆ ಗೌರವವನ್ನು ಹೇಳಿ. ಪ್ರತಿಯೊಂದು ಪಾಠವನ್ನು ಕೂಡ ಮನಸ್ಸಿನಲ್ಲಿ ಇಟ್ಟುಕೊಂಡು ಸದೃಢವಾದ ಹೆಜ್ಜೆಯನ್ನು ಇಡ್ತಾ ಹೋಗಿ. ಖಂಡಿತವಾಗಿ ನಿಮ್ಮನ್ನು ಯಾರೂ ಕೂಡ ಸೋಲ್ಸೋಕೆ ಸಾಧ್ಯವಿಲ್ಲ. ಸಿಂಹರಾಶಿಯವರೇ, ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.